ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ 71. ಲೇಖಕರು ಕೈಸರ್ ಜಹಾ. ಚಾಂದಿನಿ ಮನೆಯ ಮುಂದೆ ಬಂದು ಇಳಿದವಳು ಮನೆ ಬಾಗಿಲ ಬಳಿ ನಿಂತು ಸಂಕೋಚದಿಂದಲೇ ಕಾಲಿಂಗ್ ಬೆಲ್ ರಿಂಗ್ ಮಾಡಿದಾಗ ಸಂಗೀತ ಬಂದು ಬಾಗಿಲು ತೆಗೆಯುವರು. ತಮ್ಮ ಮಗಳನ್ನು ಹಾಗೆ ನೋಡಿ ಆಶ್ಚರ್ಯಗೊಳ್ಳುವರು. ಚಾಂದಿನಿಯು ಅಳುತ್ತಾ ಮಮ್ಮಿ ಎಂದು ಹೇಳಿ ಅವರನ್ನು ಅಪ್ಪಿಕೊಂಡಾಗ ಸಂಗೀತಾರವರಿಗೆ ತುಂಬ ನೋವಾಗುವುದು. ಅವಳ ಜೊತೆ ಪ್ರತೀಕ್ ಇಲ್ಲದಿದ್ದನ್ನು ಕಂಡು ಈಕೆಯ ಮಧ್ಯೆ ಏನೋ ಸರಿಯಿಲ್ಲ ಎಂದು ತಿಳಿಯುವುದಕ್ಕೆ ಆಕೆ ಬ್ಯಾಗ್ ಹಿಡಿದು ಬಂದಿದ್ದೇ ಸಾಕಾಗಿತ್ತು. ಆಕೆಯನ್ನು ಒಳ ಬರಮಾಡಿಕೊಂಡವರು ಆಕೆಯನ್ನು ಸೋಫಾದ ಮೇಲೆ ಕೂರಿಸಿ ನೀರನ್ನು ತಂದು ಕುಡಿಸಿ, ಚಾಂದಿನಿ ಏನಾಯ್ತು ಮಗಳೇ, ಯಾಕೆ ಅಳುತ್ತಿದ್ದೀಯಾ? ಸಾಕು ಸುಮ್ಮನಿರು, ಇಂತಹ ಸಮಯದಲ್ಲಿ ಈ ರೀತಿ ಯಾರಾದರೂ ಅಳುತ್ತಾರಾ? ನೀನೀಗ ಗರ್ಭಿಣಿ, ಕಣ್ಣೀರು ಹಾಕಬಾರದು ಎಂದು ಬೆನ್ನು ನೇವರಿಸಿ ಕಣ್ಣೀರನ್ನು ಒರೆಸುವರು. ಸ್ವಲ್ಪ ಸಮಯ ಸುಧಾರಿಸಿಕೊಂಡ ನಂತರ ತಾನು ಒಡವೆ ಕಳೆದುಕೊಂಡ ಒಂದು ಸತ್ಯವನ್ನು ಮಾತ್ರ ಹೇಳಿದವಳು ಬಾಕಿಯೆಲ್ಲ ಪ್ರತೀಕದೇ ತಪ್ಪು ಎನ್ನುವ ಹಾಗೆ ತೋರಿಸಿ ಹೇಳುವಳು. ಸಂಗೀತಾರವರಿಗೆ ಪ್ರತೀಕ್ ಮೇಲೆ ತುಂಬ ಕೋಪ ಬರುವುದು. ಆಕೆಯನ್ನು ಸಮಾಧಾನಿಸಿದವರು ಆಕೆಗೆ ತಿನ್ನಲು ನೀಡಿ ಹೋಗಿ ಮಲಗಲು ಹೇಳುವರು. ಚಾಂದಿನಿಯು ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಎನ್ನುವ ಹಾಗೆಯೇ ಆಕೆಗೂ ಅದೇ ಬೇಕಾಗಿತ್ತು. ಆರಾಮವಾಗಿ ಯಾವುದೇ ಚಿಂತೆ ಇಲ್ಲದೆ ನಿದ್ರಿಸುವಳು. ಪ್ರತೀಕ್ ಮನೆಯಲ್ಲೂ ಇದೇ ಮಾಡುತ್ತಿದ್ದಳು. ಸಂಗೀತಾ ಮನೋಹರ್ಗೆ ಕಾಲ್ ಮಾಡಲೇ ಅಥವಾ ಪ್ರತೀಕ್ಗೆ ಕಾಲ್ ಮಾಡಲೇ ಎಂದು ಫೋನ್ ಹಿಡಿದುಕೊಂಡು ಯೋಚಿಸುವರು. ಯಾವುದಕ್ಕೂ ಮನೋಹರ್ ಮನೆಗೆ ಬರಲಿ, ಆಮೇಲೆ ಮಾತನಾಡೋಣ ಎಂದು ಸುಮ್ಮನಾಗುವರು. ರಾತ್ರಿ ಮನೋಹರ್ರವರು ಮನೆಗೆ ಬಂದಾಗ ಸಂಗೀತ ಎಲ್ಲ ವಿಷಯವನ್ನು ಹೇಳುವರು. ಮನೋಹರ್ ಆಗಲೇ ಪ್ರತೀಕ್ಗೆ ಕಾಲ್ ಮಾಡಿ ಕೇಳಿದಾಗ ಪ್ರತೀಕ್ ಯಾವ ವಿಷಯವನ್ನು ಮುಚ್ಚಿಡದೆ ಎಲ್ಲವನ್ನು ಹೇಳಿ ಇವತ್ತು ತಾನು ಸಿಲುಕಿಕೊಂಡಿರುವ ಸಮಸ್ಯೆಗಳಿಗೆ ಚಾಂದಿನಿಯೇ ಕಾರಣ. ತನಗೆ ಆಕೆಯ ಜೊತೆ ಯಾವುದೇ ರೀತಿಯ ಜೀವನ ಬೇಡ, ಸಾಕಾಗಿ ಹೋಗಿದೆ ಅವಳಿಂದ ಎಂದು ಹೇಳಿ ಕಾಲ್ ಕಟ್ ಮಾಡುವನು. ಪ್ರತೀಕನ ಮಾತುಗಳಿಂದ ಸಂಗೀತ ಮತ್ತು ಮನೋಹರ್ ತುಂಬ ನೊಂದುಕೊಳ್ಳುವರು. ಜನಾರ್ದನ್ ಅವರಿಗೆ ಕಾಲ್ ಮಾಡಿ ಹೇಳಿದಾಗ ಪ್ರತೀಕ್ ಇನ್ನೂ ಮನೆಗೆ ಬಂದಿರದ ಕಾರಣ ಅವರು ತಮಗೆ ಏನೂ ಗೊತ್ತಿಲ್ಲ, ಪ್ರತೀಕ್ ಬಂದ ಮೇಲೆ ಮಾತನಾಡುತ್ತೇನೆ ಎಂದು ಹೇಳಿ ಶರ್ಮಿಳಾರವರಿಗೆ ಹೇಳುವರು. ಶರ್ಮಿಳಾರವರು ಮುಂದೆ ತಮ್ಮ ಮಗನ ಜೀವನ ಏನಾಗುತ್ತದೆಯೋ ಎಂದು ಬೇಸರಪಟ್ಟುಕೊಳ್ಳುವರು.
ಪ್ರತೀಕ್ ಕಾಲ್ ಮಾಡಿದಾಗ ರಾತ್ರಿ ಬರುವೆ ಎಂದು ಹೇಳಿ ಮನೆಯ ಎಲ್ಲ ದುಬಾರಿ ವಸ್ತುಗಳೆಲ್ಲವನ್ನು ಮಾರಿ ಮನೆಯ ಅಡ್ವಾನ್ಸ್ ಹಣ ಪಡೆದುಕೊಂಡು ರಾತ್ರಿ ಸುಮಾರು 11 ಗಂಟೆಗೆ ಮನೆಗೆ ಬರುವನು. ಸೀಮಾ ಕೆಲಸಕ್ಕೆ ಹೋಗುತ್ತಿದ್ದ ಕಾರಣ ಸುಸ್ತಾಗಿರುವುದರಿಂದ ಮಲಗಿರುವಳು. ಆಕೆ ಒಬ್ಬಳನ್ನು ಬಿಟ್ಟು ಮೂವರು ಅವನಿಗಾಗಿ ಕಾಯುತ್ತಾ ಕುಳಿತಿರುವರು. ಶರ್ಮಿಳಾ ಅವನಿಗೆ ಊಟ ಮಾಡಲು ಹೇಳಿ ಊಟ ಬಡಿಸಿ ಅವನು ಊಟ ಮುಗಿಸುವ ತನಕ ಅಲ್ಲಿಯೇ ಕೂರುವರು. ಪ್ರತೀಕ್ಗೆ ಬೆಳಗ್ಗೆಯಿಂದ ಏನನ್ನೂ ತಿನ್ನದೆ ಹೊಟ್ಟೆ ತುಂಬ ಹಸಿದಿತ್ತು. ಆದ ಕಾರಣ ಮೊದಲು ಊಟ ಮುಗಿಸಿ ಆಮೇಲೆ ಫ್ರೆಶ್ ಆಗಿ ಬಂದವನು ತನ್ನ ತಂದೆ ತಾಯಿಗೆ ಪ್ರತಿಯೊಂದು ವಿಷಯವನ್ನು ಹೇಳುವನು. ಆದರೆ ತಾನು ಕಾವ್ಯ ತನ್ನ ಸಂಗಾತಿಯಾಗಬೇಕಿತ್ತು ಎಂದು ಹೇಳುವುದನ್ನು ಬಿಟ್ಟು ಪ್ರತಿಯೊಂದು ವಿಷಯವನ್ನು ಹೇಳುವನು. ಮೂವರು ತುಂಬ ಬೇಸರಪಟ್ಟುಕೊಳ್ಳುವರು. ಜನಾರ್ದನ್ ರವರು ಈಗ ಮುಂದೇನು ಎಂದು ಕೇಳಿದಾಗ ಆಕೆಯ ಜೊತೆ ತನಗೆ ಜೀವನ ಮಾಡುವುದಕ್ಕೆ ಸಾಧ್ಯವಿಲ್ಲ, ಆದರೆ ತನ್ನ ಮಗು ಮಾತ್ರ ಬೇಕು ಎಂದು ಹೇಳಿ ತುಂಬ ದಣಿದಿದ್ದ ಕಾರಣ ಮಲಗಲು ಹೋಗುವನು. ಮೂರು ಜನ ಕುಳಿತು ಈ ವಿಷಯದ ಬಗ್ಗೆ ಚರ್ಚಿಸುತ್ತಿದ್ದಾಗ ಸರಿತಾ, ಕಾವ್ಯ ಬಂದ ನಂತರ ಈ ವಿಷಯವನ್ನು ಮಾತನಾಡಿದರೆ ತುಂಬ ಒಳ್ಳೆಯದು, ಆಕೆ ಈ ಸಮಸ್ಯೆಗೂ ಏನಾದರೂ ಪರಿಹಾರ ನೀಡುವಳು ಎಂದು ಹೇಳುವರು. ಆಗ ಅವರಿಬ್ಬರಿಗೂ ಹೌದು ಇದೇ ಸರಿ, ಕಾವ್ಯ ಬಂದ ಮೇಲೆ ಮಾತನಾಡೋಣ ಎಂದು ಹೇಳಿಕೊಂಡು ಮಲಗಲು ಹೋಗುವರು. ಚಾಂದಿನಿ ತನ್ನ ತವರು ಮನೆಯಲ್ಲಿ ಆರಾಮಾಗಿ ಇರುವಳು. ಪ್ರತೀಕ್ನ ಯಾವ ಕಿರಿಕಿರಿಯೂ ಇಲ್ಲದೆ ಸಮಾಧಾನದಿಂದ ತಿನ್ನುತ್ತಾ ನಿದ್ದೆ ಮಾಡುತ್ತಾ ಇರುವಳು. ಪ್ರತೀಕ್ ಸಹ ಯಾವುದೇ ರೀತಿಯ ಕಿರಿಕಿರಿ ಇಲ್ಲದೆ ಕೆಲಸದಿಂದ ಬಂದು ತಾನೇ ಅಡುಗೆ ಮಾಡುವ ಕಷ್ಟವಿಲ್ಲದೆ ತನ್ನ ತಾಯಿಯ ಮನೆಯಲ್ಲಿ ಆರಾಮಾಗಿದ್ದು ಬೇರೆ ಕೆಲಸವನ್ನು ಹುಡುಕುವನು. ಹೀಗೆಯೇ ದಿನ ಕಳೆಯುವುದು. ಮಂಗಳೂರಿನಲ್ಲಿ 3 ದಿನ ಚೆನ್ನಾಗಿ ಸುತ್ತಾಡಿದವರು ತಮ್ಮ ಬದುಕಿನ ಮರೆಯದ ಸಿಹಿ ಕ್ಷಣಗಳನ್ನು ಕಳೆಯುವರು. ಆರ್ಯನಂತೂ ಕಾವ್ಯಾಳ ಮೇಲೆ ತುಂಬ ಪ್ರೀತಿ ತೋರಿಸುವನು. ಆಕೆಗೆ ಏನೇನು ಇಷ್ಟವೋ ಎಲ್ಲವನ್ನೂ ಕೊಡಿಸುತ್ತಿದ್ದನು. ಕಾವ್ಯ ಅವನ ಜೊತೆ ಸೇರಿ ಚಿಕ್ಕ ಮಕ್ಕಳ ಹಾಗೆ ಖುಷಿ ಪಡುತ್ತಿದ್ದಳು. ಆಕೆಯ ಈ ವರ್ತನೆ ನೋಡಿದ ಆರ್ಯನ್, ನನ್ನ ಪ್ರೀತಿ ಸಿಗದೆ ಕಾವ್ಯ ಎಷ್ಟು ದಿನ ಹೇಗಿದ್ದರು ಎಂದು ಯೋಚಿಸಿದವನು ತಾನು ಜೀವನ ಪೂರ್ತಿ ಕಾವ್ಯಳನ್ನು ತುಂಬ ಪ್ರೀತಿ ಮಾಡಬೇಕು ಎಂದು ಯೋಚಿಸುವನು. ಮಂಗಳೂರಿನಿಂದ ಕಾರ್ ಮಾಡಿಕೊಂಡು ಸಕಲೇಶಪುರಕ್ಕೆ ಹೊರಡುವರು. ಮಾರ್ಗ ಮಧ್ಯೆ ಅಲ್ಲಲ್ಲಿ ಕಾರು ನಿಲ್ಲಿಸಿ ಸುಂದರ ಸ್ಥಳಗಳನ್ನು ನೋಡಿದವರು ಸಕಲೇಶಪುರದಲ್ಲಿ ಒಂದು ರೆಸಾರ್ಟಿನಲ್ಲಿ ಇದ್ದು ಅಲ್ಲಿನ ಪ್ರಕೃತಿ ಸೌಂದರ್ಯ ಸವಿಯುವರು.
ತಮ್ಮ ಕೆಲವೊಂದು ನೆನಪುಗಳನ್ನು ಕ್ಯಾಮರಾದಲ್ಲಿ ಸೆರೆ ಹಿಡಿದವರು ಮೈಸೂರಿಗೆ ವಾಪಸ್ಸಾಗುವರು. ಇಬ್ಬರೂ ಮನೆಗೆ ಬಂದಾಗ ಊಟದ ಸಮಯವಾಗಿರುವುದು. ಮನೆಗೆ ಬಂದ ಮಕ್ಕಳನ್ನು ಪ್ರೀತಿಯಿಂದ ಬರಮಾಡಿಕೊಂಡ ಜಾನಕಿ ಫ್ರೆಶ್ ಆಗಲು ಹೇಳಿ ಊಟ ಬಡಿಸುವರು. ಆರ್ಯನ್ ಬೇಗನೆ ಊಟ ಮುಗಿಸಿದವನು ತಾನು ಅಂಗಡಿಯ ಬಳಿ ಹೋಗಿ ಬರುತ್ತೇನೆ ಎಂದು ಹೇಳಿ ಹೊರಡುವನು. ಆರ್ಯನ್ ಹೋದ ನಂತರ ಜಾನಕಿ ಕಾವ್ಯಾಳ ಮುಖದಲ್ಲಿದ್ದ ರಂಗನ್ನು ನೋಡಿ ಆಕೆಯನ್ನು ಕೇಳಿದಾಗ ನಾಚಿಕೆಯಿಂದ ಉತ್ತರ ನೀಡಿದಾಗ ಜಾನಕಿ ತುಂಬ ಖುಷಿ ಪಡುವರು. ಅಂತೂ ಇಂತೂ ತಮ್ಮ ಮಗನ ಜೀವನ ಈಗಲಾದರೂ ಸರಿ ಹೋಯಿತಲ್ಲ. ಜೀವನ ಸರಿ ಹೋಗಲು ಕಾವ್ಯಾಳೇ ಕಾರಣ. ತಾನು ಕಾವ್ಯಾಳನ್ನು ಅವಳ ಕೆಲಸದ ಮತ್ತು ಆಕೆಯ ಹಣ ನೋಡಿ ಆಕೆಯನ್ನು ತನ್ನ ಮಗನಿಗೆ ಮದುವೆ ಮಾಡಿಸಬೇಕೆಂದು ಮಾಡಿದ್ದೆ. ಆದರೆ ಇಂದು ಅದೇ ಹುಡುಗಿ ನಮ್ಮ ಮನೆಯ ದೀಪವಾಗಿದ್ದಾಳೆ ಎಂದು ಖುಷಿ ಪಡುವರು. ಕಾವ್ಯ ನಮ್ಮ ಮನೆ ಸೊಸೆಯಾಗಿಲ್ಲದಿದ್ದರೆ ನಾವು ಈಗಲೂ ಆ ಸಣ್ಣ ಅಂಗಡಿಯಲ್ಲಿ ದಿನ ಕಳೆಯಬೇಕಾಗಿತ್ತು. ಇಷ್ಟು ದೊಡ್ಡ ಅಂಗಡಿ ನಮ್ಮ ಕನಸಿನಲ್ಲಿಯೂ ಯೋಚನೆ ಮಾಡಿರಲಿಲ್ಲ. ಕಾವ್ಯ ಮನೆಯವರಿಗಾಗಿ ತಂದಿದ್ದ ಬಟ್ಟೆಗಳನ್ನು ಹೊತ್ತು ಅಶ್ವಿನಿಗಾಗಿ ತಂದಿದ್ದ ವಸ್ತುಗಳನ್ನು ನೀಡುವಳು. ತನ್ನ ತಾಯಿ ಮತ್ತು ಚಾಂದಿನಿಗೂ ಖರೀದಿಸಿದ್ದಾಗಿ ಹೇಳಿದಾಗ ಚಾಂದಿನಿಯ ಹೆಸರು ಕೇಳಿ ಜಾನಕಿಯವರ ಮುಖ ಮಂಕಾಗುವುದು. ಇದ್ದಕ್ಕಿದ್ದಂತೆ ಅತ್ತೆಯ ಮುಖ ಬೇಸರವಾಗುವುದನ್ನು ನೋಡಿ ಏನೋ ಸರಿಯಿಲ್ಲ ಎಂದು ತಿಳಿದು ಅವರೊಂದಿಗೆ ಕೇಳಿದಾಗ ಶರ್ಮಿಳಾರವರಿಂದ ತಮಗೆ ತಿಳಿದ ಎಲ್ಲ ವಿಚಾರವನ್ನು ಜಾನಕಿಯು ಹೇಳುವರು. ಅತ್ತೆ ಹೇಳಿದ ಮಾತುಗಳನ್ನು ಕೇಳಿ ಕಾವ್ಯಾಳಿಗೆ ತುಂಬ ನೋವಾಗುವುದು. ಇದು ಅಂತಹ ಸಮಯದಲ್ಲಿ ಒಂದು ಹೆಣ್ಣಿಗೆ ತನ್ನ ಗಂಡನ ಅತಿ ಹೆಚ್ಚು ಪ್ರೀತಿ ಈ ಸಮಯದಲ್ಲಿಯೇ ಬೇಕಾಗಿರೋದು. ಆದರೆ ಇಲ್ಲಿ ನನ್ನ ತಂಗಿಯ ಜೀವನ ಎಂದು ಯೋಚಿಸಿದವಳು ತನ್ನ ತಾಯಿಗೆ ಕಾಲ್ ಮಾಡಿ ಮಾತನಾಡುವಳು. ಏನೂ ಆಗುವುದಿಲ್ಲ, ಎಲ್ಲ ಸರಿ ಹೋಗುವುದೆಂದು ಹೇಳಿ ಧೈರ್ಯ ನೀಡುವಳು ತಾಯಿಗೆ. ಆರ್ಯನ್ ಅಂಗಡಿಗೆ ಬಂದಾಗ ಜಯದೇವ್ ಒಂದು ವಾರದ ನಂತರ ತಮ್ಮ ಮಗನನ್ನು ನೋಡಿ ಸಂತೋಷ ಪಡುವರು. ಆರ್ಯನ್ ಬಳಿ ಅಂಗಡಿಯ ಹುಡುಗ ಒಳ್ಳೆಯವನು, ತುಂಬ ನಿಯತ್ತಿನಿಂದ ಕೆಲಸ ಮಾಡಿದ ಎಂದು ಹೇಳಿ ಅವರ ಟ್ರಿಪ್ ಹೇಗಿತ್ತು, ಕಾವ್ಯ ಹೇಗಿದ್ದಾಳೆ ಎಂದು ಎಲ್ಲವನ್ನು ಕೇಳುವರು. ಆರ್ಯನ್ ಆಕೆಯು ಚೆನ್ನಾಗಿದ್ದಾಳೆ ಅಪ್ಪ, ಟ್ರಿಪ್ ಸಹ ಚೆನ್ನಾಗಿತ್ತು ಎಂದು ಹೇಳಿದವನು ಅಂಗಡಿಗೆ ಏನೇನು ಬೇಕು ಎಂದು ಲಿಸ್ಟ್ ಮಾಡಿದವನು ಹಾಗೆಯೇ ಈ ಒಂದು ವಾರದಲ್ಲಿ ಖರ್ಚೆಲ್ಲ ಹೋಗಿ ಎಷ್ಟು ಉಳಿದಿದೆ ಎಂದು ಲೆಕ್ಕ ಮಾಡಿದಾಗ ತಾವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಉಳಿದಿರುವುದನ್ನು ನೋಡಿ ಇಬ್ಬರು ಸಂತಸಪಡುವರು. ಜಯದೇವರವರು ಮಾತಿನ ಮಧ್ಯೆ ಪ್ರತೀಕ್ನ ವಿಷಯ ಹೇಳಿದಾಗ ಆರ್ಯನ್ ಸಹ ತುಂಬ ಬೇಸರ ಪಟ್ಟುಕೊಳ್ಳುವನು. ಹಾಗೆಯೇ ಅಣ್ಣ ಕಾವ್ಯ ಬರಲಿ, ಆಕೆ ಬಂದ ನಂತರ ಈ ವಿಷಯ ಮಾತನಾಡೋಣ ಎಂದು ಹೇಳಿದ್ದಾರೆ ಎಂದು ಹೇಳುವರು.
ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.